ಅಸಲಿ ಸರೋಜಿನಿ ಮಾರ್ಕೆಟ್ ಎಂಟ್ರಿ ಇಲ್ಲೇ ಐತೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲ ಐವತ್ತು ರೂಪಾಯಿಗೆ ಟಾಪ್ ಅದಾವ. ಯಾವ್ದಂದ್ರೆ ಈ ಹುಡುಗ್ಯಾರ್ದು ನೋಡ್ರಿ ಇಲ್ಲಿ ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಇದ ಐವತ್ತು ರೂಪಾಯಿ, ಇದು ಎಂಬತ್ತು ರೂಪಾಯಿ. ಇಲ್ಲಿ ನೂರು ರೂಪಾಯ್ದು ಶಾರ್ಟ್ಸ್. ನಾನು ಎಷ್ಟು ತುಂಬ್ಯಾವ, ಇವರು ಮೂರು ಮೂರು ಬ್ಯಾಗ್ ತುಂಬ್ಯಾವ. ನಿಮ್ದು ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋ ಒಳಗೆ ನೋಡ್ರಿ, ನಾವು ಥರ್ಡ್ ಡೇ ಮನಾಲಿ ಎಲ್ಲ ಮಸ್ತ್ ಎಂಜಾಯ್ ಮಾಡಿದ್ವಿ. ಮನಾಲಿಯಿಂದ ನಾವು ವಾಪಸ್ ಬಂದೀವಿ ರೀ. ಅದು ನಮ್ಮ ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಇರುವಂಥ ಬಸ್ ತೊಗೊಂಡು ನಾವು ಈಗ ದೇವ್ರಿ Hotel Sahib ನ್ಯೂ ಡೆಲ್ಲಿ ಒಳಗೆ. ನಾನು ನಿಮ್ಗೆ ಹೇಳಿದ್ದೆ, ಈ ನಮ್ಮದು ವಿಡಿಯೋ ಫಸ್ಟ್ ಮನಾಲಿ ಸೀರೀಸ್ ಬಸ್ಸಿನ ವ್ಲಾಗ್ ಸ್ಟಾರ್ಟ್ ಮಾಡೋದು ಮುಂದೆ ನಾವು ಬಂದು ಇಲ್ಲೇ ಸ್ಟೇ ಆಗೇವಿ. ನಮ್ಮ ಹುಡುಗರೆಲ್ಲ ಇಲ್ಲೇ ಅದಾರ ರೀ. ಇದು ಭಾರಿ ಚೀಪ್ ಆ್ಯಂಡ್ ಬೆಸ್ಟ್ ರೂಮ್ ನಿಮ್ಗೆ. ಯಾಕೆ ಹೇಳ್ರಿ, ಒಂದು ಸಾವಿರ ರೂಪಾಯಿ ಒಳಗೆ ನಿಮ್ಗೆ ಪಹಾಡ್ಗಂಜ್ ಏರಿಯಾ ಒಳಗೆ ಸಿಗ್ಬಿಡುತ್ತೆ ನ್ಯೂ ಡೆಲ್ಲಿ ಒಳಗೆ. ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ನಮ್ಮ ಸತ್ಯಭಾಯ್ ಆ್ಯಂಡ್ ಗ್ಯಾಂಗು ಎಲ್ಲರೂ ಇಲ್ಲೇ ಉಳಿದಿರ್ತಾರೆ. ಅದಕ್ಕೆ ನಾನು ಗ್ಯಾಂಗ್ ಕರ್ಕೊಂಡು ಇಲ್ಲೇ ಬಂದೀನಿ. ಮಸ್ತ್ ಸ್ಪೇಷಿಯಸ್ ಐತಿ ರೂಮ್. ನೀವು ನಾಲ್ಕರಿಂದ ಐದು ಮಂದಿ ಒಂದೇ ರೂಮ್ನಾಗ ಇರ್ಬೋದು. ಯಾಕಂದ್ರೆ ಇಲ್ಲಿ ಪಹಾಡ್ಗಂಜ್ ಇದು ನ್ಯೂ ಡೆಲ್ಲಿ ಏರಿಯಾದಾಗ ಮೋಸ್ಟ್ ಭಾಳ ಆಕ್ಕಿರತ್ತೆ ರೀ. ಅದಕ್ಕೆ ನೀವು ಯಾವ್ದಾರ ಒಂದು ಟ್ರಸ್ಟೇಬಲ್ ಅಂತ ಇಡ್ಬೋದಂದ್ರೆ Hotel Sahib ಬಂದು ಚೆಕ್ಔಟ್ ಮಾಡಿರಿ. ಮತ್ತು ನಾವು ಇವತ್ತು ಹೊಂಟೇವಿ, ಟೈಟಲ್ ತಮ್ಮನೇಲಿ ಒಂದು ಗೊತ್ತಾಗಿರ್ಬೋದ, ಸರೋಜಿನಿ ನಗರ್ ಮಾರ್ಕೆಟಿಗೆ. ಭಾಳ ಜನ ಭಾಳಷ್ಟು ರೀಲ್ಸ್ಗಳೆಲ್ಲ ನೋಡಿರ್ಬೋದು. ಹತ್ತು ರೂಪಾಯಿ ಐವತ್ತು ರೂಪಾಯಿಗೆಲ್ಲ ಅಲ್ಲಿ ಇದನ್ನು ಡ್ರೆಸ್ಗಳು ಪ್ಯಾಂಟ್ಗಳು ಸಿಗ್ತಾವು, ನೂರು ರೂಪಾಯಿಗೆಲ್ಲ ದೊಡ್ಡ ದೊಡ್ಡ ಲಕ್ಸುರಿ ಬ್ರ್ಯಾಂಡ್ಗಳು ಸಿಗ್ತಾವೆ ಅಂತಂತೇಳಿ ಅದನ್ನು ಹುಡ್ಕೊಂಡು ನಾವು ಹೊಂಟೇವಿ. ಈಗ ಈಗ ಟೈಮ್ ಆಗೈತಿ ಎರಡು ಗಂಟೆ. ಬಟ್ ಇಲ್ಲಿಂದ ಅದು ತೋರ್ಸತೈತೆ ನಮಗೆ ಡಿಸ್ಟೆನ್ಸ್ ಸರೋಜಿನಿ ನಗರಕ್ಕೆ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನಿಂದ ಏಳು ಕಿಲೋಮೀಟ್ರ್ ತೋರ್ಸತೈತೆ ರೀ. ನೀವು ಡೆಲ್ಲಿ ಒಳಗೆ ಎಲ್ಲೋ ಹೋಗ್ಬೇಕಂದ್ರೆ ನಿಮ್ಗೆ ಮೆಟ್ರೋ ಸಿಕ್ಬಿಡುತ್ತೆ. ಹೆಂಗಂದ್ರೆ ಇಂಟರ್ಚೇಂಜ್ ಮಾಡ್ಕೊತ ಹೋಗ್ಬೇಕು, ಒಂದು ಮೂರು ನಾಲ್ಕು ಕಡೆ ಇಳಿದು ಹೋಗ್ಬೇಕು. ನಿಮಗೆ ಅದಕ್ಕೆ ಬೆಸ್ಟ್ ಆ್ಯಪ್ ಹೇಳ್ತೀನಿ, ಡೆಲ್ಲಿ ಮೆಟ್ರೋ ಆ್ಯಪ್ ಅಂತೇಳಿ. ಅದ್ರೊಳಗೆ ನೀವು ಇನ್ಸ್ಟಾಲ್ ಮಾಡ್ಕೊಂಡು ಹುಡ್ಕೊ ಪ್ಲ್ಯಾನ್ your journey ಅಂತ ಇರುತ್ತೆ. ನಿಮ್ಮ ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ ಯಾವ್ದಂತ ಹುಡ್ಕೊಂಡು ಅಲ್ಲಿಂದ ನಿಮ್ಮ ಇದನ್ನ ಡೆಸ್ಟಿನೇಷನ್ ಸ್ಟೇಷನ್ ಯಾವ್ದು ಇರ್ಬೋದು ಅಂದ್ರೆ ಇದು ಸರೋಜಿನಿ ನಗರ ಅಂತ ಹಾಕೋರಿ ಅಂದ್ರೆ ನಿಮ್ಗಂತೂ ತೋರಿಸ್ಬಿಡುತ್ತೆ ಹೆಂಗೆ ಹೆಂಗೆ ನೀವು ಹೋಗ್ಬೇಕಂತೇಳಿ. ಬಟ್ ನಾವೀಗ ಮೆಟ್ರೋಗೆ ಹೊಂಟಿಲ್ಲ, ನಾವು ಒಂದು ನಾಲ್ಕು ಜನ ಅದೇವಲ್ಲ, ಕಾಂಟ್ರೋ ಮಾಡ್ಕೊಂಡು ನಾವು ಓಲಾ ಅಥವಾ ಊಬರ್ ಕ್ಯಾಬ್ ಇಂಥವು ಯಾವ್ದಾರು ಕ್ಯಾಬ್ ಮಾಡ್ಕೊಂಡು ಹೋಗ್ತೀವಿ. ಒಂದು ಎರಡು ನೂರು ರೂಪಾಯಿ ಮಟ್ಟ ಬೀಳುತ್ತೆ, ಐವತ್ತೈದು ರೂಪಾಯಿ ಚಾರ್ಜ್. ಈಗ ನಾವು ಮೆಟ್ರೋಗೆ ಹೊಂಟಿವಿ ಅಂದ್ರೆ ಅದೇ ನಲ್ವತ್ತು ರೂಪಾಯಿ ಬೀಳುತ್ತೆ. ಹಂಗೆ ನಾವು ಯೋಚನೆ ಮಾಡೇವು. ಬಟ್ ಏನರ ನೀವು ಮಧ್ಯಾಹ್ನ ಸಾರಿ ಬೆಳಗ್ಗಿನ ಟೈಮ ಮತ್ತು ಸಂಜೆ ಟೈಮ್ದಾಗ ಬರತ್ತಾರೆ ಅಂದ್ರೆ ಮೆಟ್ರೋನ ಪ್ರಿಫರ್ ಮಾಡಿರಿ, ಭಾಳ ಟ್ರಾಫಿಕ್ ಆಗುತ್ತೆ. ಇದೇನೈತಲ್ಲ, ಇದು ಅರಕಾಶನ್ ರೋಡ್ ಅಂತಾರೆ ಇದಕ್ಕೆ. ನ್ಯೂ ಡೆಲ್ಲಿ ಅಪೋಸಿಟ್ ಪಹಾಡ್ಗಂಜ್ ಸೈಡ್ ಅರಕಾಶನ್ ರೋಡ್ ಒಳಗೆ ಭಾಳ ಟ್ರಾಫಿಕ್ ಆಗೈತೆ. ಅದ್ರ ಸಂಬಂಧ ಬರೀ ಹೋಗೋಣ ಅಂತ ನಿಮಗೆ ಸರೋಜಿನಿ ನಗರ್ ಮಾರ್ಕೆಟ್ ಒಳಗೆ ಕರೆನೂ ಅದೆಲ್ಲ ಕಡಿಮೆ ಐತೋ ಇಲ್ಲೋ ಅಂತೇಳಿ ನಿಮಗೆ ತೋರಿಸ್ತೇನಂತ. ಬರ್ರಿ ಹೋಗೋಣಂತ. ನಿಮ್ಗೆ ಊಬರ್ ಬುಕ್ ಮಾಡೋದನ್ನು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಊಬರ್ ಆ್ಯಪ್ ತೆಗಿದೆ, ಅದು ಡೈರೆಕ್ಟ್ ಅದ್ರ ಲೊಕೇಶನ್ ಅದು ತೊಗೊಳುತ್ತಾ. ವೇರ್ ಟು ಸರೋಜಿನಿ ನಗರ್ ಅಂತೇಳಿ ಹಿಂಗೆ ಹೊಡಿ, Sarojini Nagar market New Delhi. Gathering option ಬಂತ ನೋಡೋಣಂತ ರೇಟ್ ಹೆಂಗೈತಿ. ಟ್ರಾಫಿಕ್ ಸಿಗಬಾರ್ದ್ರಿ, ಅದೊಂದು ಟ್ರಾಫಿಕ್ ಇಲ್ಲಿಲ್ಲ ಅಂದ್ರೆ ಬೇಕಾದಂಗೆ ಹೋಗ್ಬೋದು. ಇದ ನೋಡ್ರಿ ಇಲ್ಲಿ ರೂಮದ ಈ ರಿಸೆಪ್ಷನ್. ಇಲ್ಲೇ ಅರ್ಕಾಶನ್ ರೋಡ್ ಹೊರಗೆ ಬರುತ್ತೆ ನಿಮಗೆ. ಹಿಂಗೆ ಬಂದು ಕೊಡಕ್ಕೆ ಇಲ್ಲಿ ರಿಸೆಪ್ಷನ್ ಐತಿ, ನೀವು ಬಂದು ಕೇಳ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಊಬರ್ ಗೋ ಬುಕ್ ಆತ. ಇಟ ಮಟ್ಟ ಸರ್ಚಿಂಗ್ ಒಳಗೆ ಇತ್ತದ. ಇಲ್ಲೇ ರೈಟ್ ಹೋದ್ರೆ ನಿಮಗೆ ನ್ಯೂ ಡೆಲ್ಲಿ ಬರುತ್ತೆ ರೀ, ಅರ್ಕಾಶನ್ ರೋಡ. ಹಿಂಗೆ ಬಂದು ಗುಡ್ಕ ಇಲ್ಲಿ ನೋಡ್ರಿ, ಇಲ್ಲಿ ಜೋಸ್ಟೆಲ್ ಐತಿಲ್ಲ ಅಪೋಸಿಟ್, ಜೋಸ್ಟೆಲ್ ಅಪೋಸಿಟ್ ಇಲ್ಲಿ ನಿಮ್ಗೆ ಚೋಲೆ ಕುಲ್ಚನೂ ಸಿಗುತ್ತೆ, ತಿನ್ಬೋದು, ಬರೀ ಬೆಸ್ಟ್ ಇರುತ್ತೆ. ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೇನೆ.
ನಮ್ದು ಇದು ಬಂತು ಊಬರ. ತಡ್ರಿ ಊಬರ್ ನೋಡ್ರಿ, ಅರ್ಕಾಶನ್ ರೋಡ. ಇದ್ರ ಹೊರಗೆ ನಾನು ಇಲ್ಲಿ ಮುಂದೆ ಸ್ಟೇಟ್ ಇಲ್ಲಿ ನ್ಯೂ ಡೆಲ್ಲಿ ಬರುತ್ತೆ, ತೋರಿಸ್ತಾನೆ ನೋಡ್ರಿ. ಇಲ್ಲಿ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಭಾಳ ದೂರ ಇಲ್ಲ. ಮತ್ತು ಇದೇ ನೀವು ಮುಂದೆ ಅಂಗಡಿಗಳು ಅದಾವಲ್ಲ, ಇಲ್ಲಿ ಏನು ತಿನ್ನಾಕದು ಹೋಗ್ಬೇಡ್ರಿ, ಭಾಳ ಮೋಸ ಆಗುತ್ತೆ ನಿಮ್ಮ ಜೊತೆ. ಏನು ತಿನ್ನಾಕ ಹೋಗ್ಬೇಡ್ರಿ, ಕುಡಿಯಾಕ ಹೋಗ್ಬೇಡ್ರಿ, ಭಾಳ ಅಂದ್ರೆ ಭಾಳ ಮೋಸ ಆಗುತ್ತೆ. ತಿನ್ಬೇಡ ಕುಡಿಬೇಡ ಅನ್ನತ್ತಂತಂದ್ರೆ ಅಂದ್ರೆ ಇಲ್ಲಿ ಏನು ನೀವು ತಿಂತಿರಲ್ಲ, ತಿನ್ನು ಮುಂದೆ ಒಂದು ರೇಟ್ ಇರುತ್ತೆ, ತಿಂದ ಮ್ಯಾಲೆ ಒಂದು ರೇಟ್ ಇರುತ್ತೆ. ಭಾಳ ಮಂದಿ ಅನುಭವಿಸ್ಯಾರ, ಅದ್ರ ಸಂಬಂಧ ಹೇಳತ್ತಂದ್ರೆ. ಇಲ್ಲಿ ಮೋಸ ಅಂತ ಐತಿ ನೋಡ್ರಿ, ಇಲ್ಲಿ ಜಗಳ ಆಡತ್ತಾರ ಹೊಳ್ಳಿ. ಎಷ್ಟಾಗತ್ತೆ ಇಲ್ಲಿ ಮೋಸ ಮಾಡಿದ ನೀವು ಅದನ್ನ ಕೇಳಕ್ಕೆ ಹೋದ್ರಂದ್ರೆ ಜಗಳ ಆಡ್ತಾರೆ, ಹೊಡೆದಾಡತ್ತಾರ ನೋಡ್ರಿ ಇಲ್ಲಿ. ಫೋನ್ಪೇ ಗಿನ್ಪೇ ಏನು ರಾಂಗ್ ಅಲ್ರಿ, ಇಲ್ಲಿ ಮೋಸ ಆಗತ್ತೆ ರೀ. ನೀವು ತಿಂದಿದ ಮ್ಯಾಲೆ ಒಂದು ತಿನ್ನೋಕ್ಕಿಂತ ಮೊದ್ಲು ಒಂದು ರೇಟ್ ಹೇಳ್ತಾರೆ.
ಮೂವತ್ತು ರೂಪಾಯಿ ಅಂದಿ ನೂರು ರೂಪಾಯಿ.
ಈಗ ನೂರು ರೂಪಾಯಿ ಐತೆ ಅಂತ ಅನ್ಕೋರಿ, ನೀವು ಪನ್ನೀರ್ ತಿನ್ನೋತ್ ಮುಂದೆ ತಿಂದ ಮೇಲೆ ನಿಮಗೆ ಮುನ್ನೂರು ಅಂತಾರಂತ.
ಅದಕ್ಕೆ ಜಗಳ ಆಗತ್ತ.
ಭಾಳ ಮಂದಿ ಹೇಳ್ಯಾರಿ ನಂಗೆ ಇದನ್ನ ಸ್ಟೋರಿ ಇಲ್ಲಿ.
ಅವ್ರ ಹುಡುಗರ ಅದಕ್ಕೆ ಬಿಡವಲ್ಲ ಅವರು.
ಹಾಂ, ಅವರು ಹೊಳ್ಳೆ ಮೋಸ ಆದ್ರೆ ಯಾರ ಯಾಕೆ ಜಾಸ್ತಿ ಕೊಡ್ತಾರೆ ಹೇಳ್ರಿ, ಅದಕ್ಕೆ ಜಗಳ ತಗೊಂಡ್ ಕುಂತಾರ. ಸುಮ್ಮನೆ ನಿಮ್ಗೆ ಟೆನ್ಷನ್ ಬ್ಯಾಡ ಇದೆ. ನೀವು ಬೆಸ್ಟ್ ಇಲ್ಲಿ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಅಂತ ತಿನ್ನಕ್ಕೆ ಹೋಗ್ಬೇಡ್ರಿ, ಅದೇ ಬೆಸ್ಟ್. ರೈಲ್ವೆ ಸ್ಟೇಷನ್ ಹೊರಗೆ ಬರ್ಕೊಡಕ ಒಂದು ಕಿಲೋಮೀಟರ್ದಾಗ ನಾನು ಕೆನಾಟ್ ಪ್ಲೇಸ್ ಅಂತ ಐತ್ರಿ. ಇದು ಸಿ ಪಿ ಕೊನಾಕ್ ಪ್ಲೇಸ್ ಏನೋ ಅಂತಾರೆ ರೀ ಅವ್ರು. ಅದು ನಂಗೆ ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಬರೋವಲ್ಲು ಈಗಂತೂ, ನಾಳೆಗೆ ತೊದ್ಲಾತ್ಬಿಟ್ಟೈತಿ. ಇಲ್ಲೇ ನಿಮಗೂ ತಿನ್ನಾಕ ಗಿನ್ನಾಕೆಲ್ಲ ಚಲೋ ಸಿಗುತ್ತೆ, ಇಲ್ಲಿ ನೀವು ಬರ್ಬೋದು. ಮತ್ತು ಅಡ್ಡಾಡಕ್ಕೂ ಮಸ್ತ್ ಇದೆ. ಏನ್ರ ನೀವು ದಿಲ್ಲಿ ಒಳಗೆ ಒಂದು ಐದಾರು ತಾಸು ನಿಮ್ದು ಲೇವರ್ ಐತಂದ್ರೆ, ಏನ್ರ ಟ್ರೈನ್ ಗೀನ್ ಚೇಂಜ್ ಐತಂದ್ರೆ ಇಲ್ಲಿ ಅಡ್ಡಾಡ್ಬೋದು. ಬಂದೀವಿ ನೋಡ್ರಿ ಸರೋಜಿನಿ, ಇದೆ ಮೆಟ್ರೋ ಸ್ಟೇಷನ್. ಮೆಟ್ರೋ ಸ್ಟೇಷನಿಂದ ಇಳಿದು ಬರ್ಗುಡ್ಕ ಇಲ್ಲಿ ಸ್ಟೇಟ್ ನಿಮ್ಗೆ ಸರೋಜಿನಿ ಮಾರ್ಕೆಟ್ ಬರುತ್ತೆ ನೋಡ್ರಿ. ಇಲ್ಲೇ ದೊಡ್ಡದು ಎಲ್ಲ ಬಿಲ್ಡಿಂಗ್ ಆತಾವ ಇಲ್ಲೇ. ಇಲ್ಲಿ ದಿಲ್ಲಿ ಒಳಗೆ ಭಾಳ ಕಾಮನ್ ಬಿಡ್ರಿ, ಕಾಂಪ್ಲೆಕ್ಸ್ ಆಗತ್ತಾವ ಇಲ್ಲಿ. ಬಟ್ ಇಲ್ಲಿ ಸರೋಜಿನಿ ಮಗ ಸರೋಜಿನಿ ನಗರ್ ಮಾರ್ಕೆಟ್ ಏನೈತಲ್ಲ ಅದ್ರ ಬಾಜುನ ಆಗತ್ತೆ. ಒಳಗೆ ಹೋಗ್ಬರ್ರಿ. ಮಾರ್ಕೆಟ್ ಹೊರಗೆ ನಾನು ಒಂದು ಸಣ್ಣ ಮಾರ್ಕೆಟ್ ಹಚ್ಚಾರ ನೋಡ್ರಿ ಇಲ್ಲಿ. ಬೌ ಗಿವು ಎಲ್ಲ ಎಲ್ಲ ಹುಡುಗಿಯರ ಐಟಮ್ ಅದಾವ ಇವು, ಕಿವ್ಯಾಗ ಹಾಕೊಳ್ಳುವ. ಮತ್ತು ಇಲ್ಲಿ ತಿನ್ನಾಕ ಗಿನ್ನಾಕ ಸ್ನ್ಯಾಕ್ಸ್ ಟೈಪ್ ಅದಾವು. ಮತ್ತು ಬಂದು ಹುಡ್ಕೊಂಡು ನಿಮ್ಗೆ ಒರಿಜಿನಲ್ ಏರ್ಪೋರ್ಟ್ಸು, ಬ್ರ್ಯಾಂಡೆಡ್ ಪರ್ಫ್ಯೂಮು, ವಾಚು ಅಂತ ಹಿಂಗೆ ಬರ್ತಾರೆ. ಅವೆಲ್ಲ ಏನು ಬ್ರ್ಯಾಂಡೆಡ್ ಇರಲ್ಲ, ಎಲ್ಲ ಕಾಪಿ ಇರ್ತಾವೆ. ಮೋಸ ಹಾಕೋಗ್ಬಿಡ್ರಿ. ನೋಡ್ರಿ ಇಲ್ಲಿ H and M Puma jacket ಅದಾವ, ಎಷ್ಟಕ್ಕಂತ ಕೇಳತ್ತೇವೆ. ಎಷ್ಟಕ್ಕಂತ್ರಿ?
कैसे दिया भैया?
ಮುನ್ನೂರು ರೂಪಾಯಿ ಅಂತ ನೋಡ್ರಿ. ಚಲೋ ಐತಿ, ಕ್ವಾಲಿಟಿನೂ ಚಲೋ ಐತಿ. ಇಲ್ಲೇ ಕುರ್ತಾ ಗಿರ್ತಾ ಬೇಕಂದ್ರೆ ಶಾರ್ಟ್ ಕುರ್ತಾ ನೂರು ರೂಪಾಯಿ ಅಂತ ಹುಡುಗಿಯರು. ನೋಡತ್ತೇವೆ ನಾವು ಹಂಗೆ ಹಂಗೆ ಎಲ್ಲ ನೋಡಿದ್ರಿ, ಬರೋದು ನೋಡುದು.
Cheap and best.
ಅಸಲಿ ಸರೋಜಿನಿ ಮಾರ್ಕೆಟದ ಎಂಟ್ರಿ ಇಲ್ಲೇ ಐತಿ ನೋಡ್ರಿ. ಇಲ್ಲಿ ಒಳಗೆ ಫುಲ್ ಅಂಗಡಿಗಳಿಗೆಲ್ಲ ಹೆಸರು ಅದಾವು, ಸಾರಿ ಹೆಸರು ಅಂದ್ರೆ ನೋಡಿ ನಂಬರ್ ಅದಾವ. ಅಂದ್ರೆ ಆ ನಂಬರಿಂದ ನೀವು ಅಂಗಡಿ ಹುಡ್ಕೊಂಡ್ ಬರ್ಬೋದು ಈಸಿಯಾಗಿ. ಹೋಗೊಂಬರ್ರಿ ನೋಡೋಣ ಅಂತ ಯಾವ್ಯಾವ ಅಂಗಡಿ ಒಳಗೆ ಏನೇನು ಚೀಪ್ ಅದಾವ ನಾನು ನಿಮಗೆ ಸಜೆಸ್ಟ್ ಮಾಡೋದಾದ್ರೆ ಮಾಡ್ತೇನಂತ. ಮತ್ತು ನೀವು ದಿಲ್ಲಿ ಒಳಗೆ ಎಲ್ಲೇ ಹೋಗ್ರಿ, ಇವ ಎಲ್ಲೇ ಹೋದ್ರು ಅವ ಬಾಂಬ್ ಡಿಟೆಕ್ಟರ್ ಟೈಪ್ ಅವು ಇರ್ತಾವ, ಅಂದ್ರೆ ಸೇಫ್ಟಿ ಸಂಬಂಧ. ಗದ್ದಲ ನೋಡ್ರಿ ಇದನ್ನ, ಎಲ್ಲ ಹೊರಗಿನ ಬ್ರ್ಯಾಂಡೆಡ್ ಮಾಲ್ ಇಲ್ಲೇ ಒಳಗೆ ಅದಾವ ಅನ್ಸುತ್ತೆ ನನಗೆ.
ಏಳು.
ಸೇಲ್ ಐತಿ ನೈಟ್ ಪ್ಯಾಂಟದ. ಇಲ್ಲೆಲ್ಲ ಹಾಕಿರ್ತಾರೆ ನಿಮ್ಗೆ ಹೊರಗೆ ರೇಟ. ಒಂದೊಂದು ಕಡೆ ಫಿಕ್ಸ್ ರೇಟ್ ಇರುತ್ತೆ, ಒಂದೊಂದು ಕಡೆ ಬಾರ್ಗೇನಿಂಗು ಮಾಡ್ಬೋದು ನೀವು. ಇಲ್ಲೆಲ್ಲ ಮಾಲ್ ಏರ್ಸತ್ತಾರ ನೋಡ್ರಿ ಅಂಗಡಿಗೆ. ಪ್ರೈಸ್ ಎಲ್ಲೆಲ್ಲಿ ಬರ್ದು ಹಾಕಿರ್ತಾರಲ್ರಿ ಅದ ಫಿಕ್ಸ್ಡ್ ರೇಟ್. ಪ್ರೈಸ್ ಎಲ್ಲೆಲ್ಲಿ ಇರಲ್ಲ ಅಲ್ಲಿ ನೀವು ಬಾರ್ಗೇನಿಂಗ್ ಮಾಡ್ಬೋದು. ನೀವು ಒಂದಷ್ಟು ಮಂದಿ ಹೆಂಗೆ ಹಾಕಿರ್ತಾರೆ ಅಂದ್ರೆ ಐವತ್ತು ಅರವತ್ತು ರೂಪಾಯಿಗೂ ಸಿಗ್ತಾವ ಅಂತ ಹಾಕಿರ್ತಾರೆ. ಅದು ರಿಯಾಲಿಟಿ ಹೌದು ಇಲ್ಲ ಅಂತ ನೋಡೋಣ ನೋಡ್ರಿ. ಇಲ್ಲಿ ನೂರು ರೂಪಾಯ್ದು ಶಾರ್ಟ್ಸ್, ಗೋವಾ ಶಾರ್ಟ್ಸ್ ಇದ್ದಂಗೆ ಅದಾವ ಇವ. ಇಲ್ಲಿ ಎರಡು ನೂರು ರೂಪಾಯಿ ಕೋಟ್ ಅದಾವ ನೋಡ್ರಿ ಇಲ್ಲಿ. ವಾ, ನೀವೇನಾರ ಮನಾಲಿಗ್ದು ಟ್ರಿಪ್ ಹೊಂಟ್ರ ಅಂದ್ರೆ ನಮಗೆ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೋಬೋದು. ಮನಾಲಿ ಒಳಗೆ ತುಟ್ಟು ಐತಿ ಏಳ್ನೂರು ಎಂಟುನೂರು ರೂಪಾಯಿ. ಮತ್ತು ಇಲ್ಲಿ ನಿಮಗೆ ಚಲೋ ಐಟಮ್ ಮ್ಯಾಗನ ಸಿಗಂಗಿಲ್ಲ, ನೀವು ಹುಡುಕ್ಬೇಕು. ನೀವು ಎಷ್ಟು ಹುಡುಕ್ತಿರಲ್ಲ ಅಷ್ಟು ನಿಮ್ಗೆ ಫಾಯ್ದಾ ಇರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿ ಇದ್ದಿದ್ದು ಇಲ್ಲಿ ಮತ್ತೆ ಬರ್ಕೊಡ್ಕ ಕಡಿಮೆ ಆತು. ಇಲ್ಲಿ ನೂರ ಐವತ್ತು ರೂಪಾಯಿಗೆ ಶಾಲ್ ಸಿಗತ್ತವ. ಒಂದೊಂದು ಕ್ವಾಲಿಟಿ ಚಲೋ ಇರ್ತಾವೆ ರೀ, ಆದ್ರೆ ಹುಡುಕ್ಬೇಕು. ಎಷ್ಟು ಹುಡುಕ್ತೀರ ಅಷ್ಟು ಲಾಭ. ಹೊಳಮಳ ಹೇಳತ್ತಂಗೆ ಕೇಳ್ರಿ, ಎಷ್ಟು ಹುಡುಕ್ತೀರ ಅಷ್ಟು ಲಾಭ. ಹ್ಞೂ ಇಲ್ಲಿ ಸ್ವೆಟ್ ಶರ್ಟ್ ಮಸ್ತ್ ಅದಾವ ನೋಡ್ರಿ ಇಲ್ಲಿ. ಸಾರಿ, ಹುಡ್ಡಿ ಹುಡ್ಡಿ ಸ್ವೆಟ್ ಶರ್ಟ್ ಅನ್ನತ್ತೀನಿ. ಹುಡ್ಡಿ ಮಸ್ತ್ ಅದಾವ, ಕ್ಯಾಪ್ ಮಸ್ತ್ ಅದಾವ. ಅಂಗಡಿ ನಂಬರ್ ಎಷ್ಟು ಅಂದ್ರೆ ಇದೆ ಟ್ಯಾಟೂ ಅಂಗಡಿ ನೂರ ಇಪ್ಪತ್ತ ನಂಬರ್ ಅಂಗಡಿ ಬಾಜು ನೂರ ಇಪ್ಪತ್ತೊಂದನೇ ಅಂಗಡಿ ನೋಡ್ರಿ. ಇದು ಚಲೋ ಅದಾವ ಇಲ್ಲಿ. Two piece six ninety nine ಅಂತ, ತ್ರೀ ಫಿಫ್ಟಿಗೆ ಒಂದು ಬಿದ್ದಂಗೆ ಆತ. ರೇಟ್ ಏನು ಕಡಿಮೆ ಅನಿಸ್ಲಿಲ್ಲಲ್ಲ, ಇದು ನಾರ್ಮಲ್ ಅನ್ನಿಸ್ತ ನಮಗೆ ಈಗಿನ ಮಟ್ಟಿಗೆ ನಾರ್ಮಲ್ ಅನ್ನಿಸ್ತಾ.
ಇಲ್ಲ ಅಣ್ಣ, ಎಲ್ಲ
ಇನ್ನೂ ಒಳಗೆ ಹೋದಂಗೆ ಹೋದಂಗೆ ಕಡಿಮೆ ಆಗತ್ತೆ ರೀ. ಯಾಕಂದ್ರೆ ಇವು ಸ್ಟಾರ್ಟಿಂಗ್ ಅಂಗಡಿ ಇರ್ತಾವಲ್ಲ, ಇವು ಒಂದು ಸ್ವಲ್ಪ ಜಾಸ್ತಿ ಇಟ್ಟಿರ್ತಾರೆ. ಸರೋಜಿನಿ ನಗರ್ ಮಾರ್ಕೆಟ್ ಒಳಗೆ ಬರೀ ನಿಮ್ಗೆ ಜಾಸ್ತಿ ಹುಡುಗಿಯರ ಅರಿ ಬಟ್ಟೆ ಸಿಗ್ತಾವೆ ರೀ. ಹುಡುಗರು ಕಾಣಂಗನೇ ಇಲ್ಲ ನಿಮ್ಗೆ, ಭಾಳ ಕಡಿಮೆ ರೇರ್ ಅಲ್ಲ.
ಹುಡುಗರಿಗೆ ಎಲ್ಲೂ ಇದನ್ನೇ ಇಲ್ಲ ಅಣ್ಣ.
ಭಾಳ ಇದ್ರೂ ರೇರ ಮತ್ತು ಜಾಸ್ತಿ ಇರುತ್ತೆ ರೇಟ. ಇವ್ರು ನಮ್ಮ ಹುಡುಗರು ನೋಡ್ರಿ ಇಲ್ಲಿ ಯಾವುದು ಸಿಗ್ಲಿದ್ದಕ್ಕೆ ಮಫ್ಲರ್ ತೊಗೊಳಕ್ ಹೊಂಟ್ರ, ಏನರ ಬಂದಿದ್ದಕ್ಕೆ ಲಾಭ ಆಗ್ಬೇಕಲ್ಲ ಅಂತೇಳಿ. ಇಷ್ಟೆಲ್ಲ ಹಂಗೆ ಅರ್ಬಿ ಅಂಗಡಿಗಳು ನಡಕ ನಿಮ್ಗೆ ನೋಡ್ರಿ ಇಲ್ಲಿ ಡ್ರೈ ಫ್ರೂಟ್ಸ್ ಸ್ವೀಟ್ ನಮ್ಕಿನದ ಅಂಗಡಿನೂ ಐತೆ. ಇಲ್ಲೇ ಇದನ್ನ ಟೀ ಶರ್ಟ್ ತೊಗೊಳಕ್ ಬಂದಾರ. ರೇಟ್ ಅಷ್ಟು ಅಷ್ಟೇನು ಕಡಿಮೆ ಇಲ್ರಿ, ತ್ರೀ ಫಿಫ್ಟಿ ಅಂತ ನೋಡ್ರಿ. ಇಲ್ಲಿ ವರ್ತ್ ಯಾವ್ದು ಅಂದ್ರೆ ಈ ಹುಡುಗ್ಯಾರ್ದು ನೋಡ್ರಿ ಇಲ್ಲಿ pant, jeans pant one fifty ರುಪೀಸಿಗೆ ಹೆಂಗದ ಅಂದ್ರೆ ನಮಗೆ ಗೊತ್ತಾಗಲ್ಲ ಅವ್ರ ಬಗ್ಗೆ, ನೀವು ನೋಡ್ಕೋಬೇಕು. ನಮ್ಮ ಹುಡುಗರು ಬಾಳೆನೇ ಹಿಂಗೆ ರೀ, ಎಲ್ಲ ಕಡೆ ತುಟ್ಟಿ. ಇಲ್ಲಿ ನೋಡ್ರಿ ಇಲ್ಲಿ ಪ್ರೈಸ್ ಫಿಕ್ಸ್ ಆಗ್ಬಿಟ್ಟೈತೆ ಎಲ್ಲ ಕಡೆ. ಎಲ್ಲ ಕಡೆನೂ ಪ್ರತಿಯೊಬ್ಬರು ಫಿಕ್ಸ್ ಪ್ರೈಸ್ ಫಿಕ್ಸ್ ಪ್ರೈಸ್ ಅಂತ ಹಾಕ್ಯಾರ. ಸರೋಜಿನಿ ನಗರಕ್ಕೆ ಥ್ರಿಫ್ಟಿಂಗಿಗೆ ಏನು ಬರ್ತಿದ್ರಲ್ಲ ಅವ್ರಿಗೆ ಈಗ ಒಂದು ಸ್ವಲ್ಪ ಇದಾಗೈತೆ. ಈ ನೂರು ರೂಪಾಯಿಗೆ ಇಲ್ಲಿ ಇದೈತ್ರಿ ಜೀನ್ಸ್ ಎಲ್ಲ ಮೂವತ್ತು ಇದಂತ, ಇದು ನೂರ ಐವತ್ತು ಎರಡು ನೂರು ಅಂತ. ಅಂಡರ್ ಆರ್ಮರ್ ಇಂಡರ್ ಆರ್ಮರ್ ಎಲ್ಲ ಲೋಗೋ ಅದಾವ್ರಿ ಇವ್ರ ಮೇಲೆ. ಶಾರ್ಟ್ಸು ಅದಾವ ಅಡಿಡಾಸ್ ಅಂತ. ನಾವು ಮೊನ್ನೆ ಒಂದೆರಡು ತೊಗೊಂಡೋಗಿ ಚಲೋ ಅನ್ಸಿದ್ದು, ಅದು ಮಾತ್ರ ಹೇಳ್ಬೋದು. ಇಲ್ಲೇ ಐತೆ ನೋಡ್ರಿ ಇಲ್ಲಿ. ಬಟ್ ಇಲ್ಲಿ ನೀವು ಏನೋ ನೋಡ್ರಿ, ಮ್ಯಾಕ್ಸಿಮಮ್ ಅಂದ್ರೆ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಐಟಮ್ ಎಲ್ಲ ತ್ರೀ ಫಿಫ್ಟಿ ಮ್ಯಾಕ್ಸಿಮಮ್ ಅದಾವ, ಹೌದಿಲ್ರಿ? ತ್ರೀ Fifty maximum ಅದಾವ.
ಹಾಂ, correct. Maximum three fifty already fix price ಅಂತ ಹಾಕಿರ್ತಾರ, ಆಲ್ಮೋಸ್ಟ್ ಅಷ್ಟೇ.
ಹಾಂ, ಮತ್ತು ತ್ರೀ ಫಿಫ್ಟಿ ದಾಟಿ ಹೋಗಂಗಿಲ್ಲ. ಹೋದರೂ ಯಾವಾರ ಒಂದಿಟ್ಟ ಜಾಸ್ತಿ ಪ್ರಾಡಕ್ಟ್ಸ್ ಇರ್ಬೋದು, ಬಟ್ ತ್ರೀ ಫಿಫ್ಟಿನ ನಿಮ್ಮ ಮಿನಿಮಮ್ ರೇಟ್ ಇಟ್ಕೊಂಬಂದ್ರೆ ಹೆಚ್ಚಿಗೆ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು ನೀವು.
ಮತ್ತು ಮತ್ತು No exchange.
No exchange. ಹಾಂ, ಅದು ಮಾತ್ರ ಇದು ಕರೆ.
ಹಾಂ,
ಯಾಕಂದ್ರೆ ಇಲ್ಲೇನ ನೀವು ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಒಮ್ಮೆ ತೊಗೊಂಡ್ರೆ ಬಂದಂಗೆ ಅದು ನಿಮ್ಮ ಕಡೆ.
ಆಯ್ತು, ಮತ್ತೆ ಅಷ್ಟೇ.
ಇಲ್ಲಿ ನೋಡ್ರಿ, ಇಲ್ಲ ಐವತ್ತು ರೂಪಾಯಿಗೆ ಟಾಪ್ ಅದಾವ ಎಲ್ಲ, ಬಟ್ ಹುಡುಗಿಯರು ಹುಡುಗ್ಯಾರಿಗೆ ಲಾಭ ಲಾಭ ನೋಡ್ರಿ ಇಲ್ಲಿ ಬಂದ್ರೆ ಎಲ್ಲ ಮತ್ತೆ ಚಲೋ ಅದಾವ. ಬಟ್ ಒಂದಷ್ಟು ನೋಡ್ರಿ ಇಲ್ಲ ಹಿಂಗೆ ಹರಿದಿರ್ತಾವ, ಅದನ್ನ ನೋಡ್ಕೋಬೇಕಾಗತ್ತೆ. ಸರೋಜಿನಿ ನಗರ ಒಳಗೆ ನಿಮ್ಗೆ ಎಲ್ಲ ಟೈಪ್ ಅರ್ಬಿನೂ ಸಿಗ್ತಾವೆ. ನಿಮ್ಮ ಮನೆ ಬರೋ ಚಲೋ ಇತ್ತು ಅಂತ ಚಲೋನು ಸಿಗ್ತಾವೆ, ಕೆಟ್ಟ ಇತ್ತದ ಅಂತ ಹರಿದಿದ್ದೂ ಸಿಗ್ತಾವೆ. ಬೈ ಅಲ್ಲಿ ಐವತ್ತು ರೂಪಾಯಿಗೆ ಡ್ರೆಸ್ ಇದ್ವಲ್ಲ, ಅದ್ರೊಳಗೆ ಒಂದು ಹರಿದೈತೆ,
ಎಲ್ಲನೂ ನೋಡಿ ನೋಡ್ಕೋಬೇಕು.
ಏ
ಆಲ್ರೆಡಿ ಫಸ್ಟೇ ಎಲ್ಲ ಕರೆಕ್ಟ್ ನೋಡ್ಕೊಂಬಿಟ್ಟು ತೊಗೊಂಡು ತೊಗೊಂಡು ಮ್ಯಾಗ ಹರ್ದಿದ ಅಂದ್ರೆ ಭೀ ತೊಗೊಳ್ಳೋರು ವಾಪಸ್ ರಿಟರ್ನ್ ಇಲ್ಲ, ನೋ ಎಕ್ಸ್ಚೇಂಜ್.
ವಾಪಸ್ ತೊಗೊಳಂಗಿಲ್ಲ, ಮುಗಿದೋತ್.
ನೀವು ಆ ತೊಗೊಂಡ ಟೈಮಿಗೆ ನೋಡ್ಕೋಬೇಕು ಎಲ್ಲ ಅದು.
ಇಲ್ಲಿ ನೋಡ್ರಿ ಇಲ್ಲಿ ಇದು ಐವತ್ತು ರೂಪಾಯಿ, ಇದು ಎಂಬತ್ತು ರೂಪಾಯಿ. ಇದು ಸರೋಜಿನಿ ನಗರ್ ಮಾರ್ಕೆಟ ಪೂರ್ತಿ ಫುಲ್ಲಿ ನನಗೆ ನೈಂಟಿ ಫೈವ್ ಪರ್ಸೆಂಟ್ ಹುಡುಗ್ಯಾರ ಮಾರ್ಕೆಟ ನೋಡ್ರಿ. ಎಲ್ಲಿದ್ದಾವೆ ನೋಡ್ರಿ ನಿಮ್ಗೆ ಒಂದು ರೌಂಡ್ ಹಾಕ್ತಾನೆ ನೋಡ್ರಿ, ಎಲ್ಲರ ಹುಡುಗರು ನಿಮ್ಗೆ ಜಾಸ್ತಿ ಕಾಣ್ತಾವ ನೋಡ್ರಿ, ಎಲ್ಲೂ ಇಲ್ಲ. ತ್ರೀ ಸಿಕ್ಸ್ಟಿ ವ್ಯೂ ವ್ಯೂ ನೋಡ್ರಿ ನೀವು, ಎಲ್ಲ ಬರೀ ಹುಡುಗ್ಯಾರನ. ಮುಂದೆ ಸ್ವಲ್ಪ ಬರ್ಗೋಡ್ಕ ಇಲ್ಲಿ ಒಂದಿಟ್ಟು ಹುಡುಗರು ಅರ್ಬಿ ಕಾಣತ್ತವ್ರಿ. ಇಲ್ಲಿ ಅದಾವ ನೋಡ್ರಿ ಇಲ್ಲಿ, ಇವು ಎರಡು ನೂರು ಎರಡೂವರೆ ನೂರು ಎಲ್ಲ ಅದಾವ. ಬಟ್ ನಮ್ಗೆ ಯಾವ ಲೈಕ್ ಆಗತ್ತಿಲ್ಲ, ಅದಕ್ಕೆ ಸುಮ್ಮನೆ ಬಿಟ್ಟೇವೆ. ಬರ್ಬರ್ತ ಕಾಣತ್ತು ನೋಡ್ರಿ ಎಲ್ಲ ಕಡೆ. ಈ ಏರಿಯಾ ಐತೆ ನೋಡ್ರಿ, ಇದು ಹುಡುಗರ್ದು ಐತೆ ಸ್ವಲ್ಪ. ಅತ್ತಾಗ ಏನು ಬಂದಿವಲ್ಲ ಅದೆಲ್ಲ ಪೂರ್ತಿ ಹುಡುಗಿಯರ್ದು ಐತೆ. ಮತ್ತೆ ಇಲ್ಲಿ ಹುಡುಗಿಯರ್ ಸ್ಟಾರ್ಟ್ ಆತ. ಇಲ್ಲಿ ನೋಡ್ರಿ ಇಲ್ಲಿ ಶಾಲ್ಗಳು ಅದಾವು ಎರಡೂವರೆ ನೂರು ರೂಪಾಯಿ ಅಂತ. ಮಸ್ತ್ ಅದಾವ, ಕ್ವಾಲಿಟಿನೂ ಮಸ್ತ್ ಅದಾವ ನೋಡಿ. ನಾನು ಇಲ್ಲಿ ಬರ್ಬೋದು ನೀವು ನೋಡಕ್ಕೆ. ಇದು shop number one twenty five. ಇಲ್ಲ ಇಲ್ಲ ಹಳೆ ನಂಬರ್ ಹಾಕ್ಯಾರ ಒನ್ ಟ್ವೆಂಟಿ ಫೈವ್. ಹಾಂ one twenty five one twenty five ಅಂದ್ರೆ ಹಿಂದಿನ ಲೈನ್ ಒಳಗೆ. ಆಕೃತಿ ಇದೇನೈತಲ್ಲ ವುಮೆನ್ಸ್ ಹಬ್ಬ, ಅದ್ರ ಅಪೋಸಿಟ್ನ ಇರ್ತಾನೆ ಅಣ್ಣ. ಕ್ವಾಲಿಟಿ ಮಾತ್ರ ಅಣ್ಣ ಹೋಗ್ತದ, ಎಲ್ಲರೂ ನೋಡ್ಕೋಬೋದು ನೀವು. ಬ್ಯಾಗ್ಗಳು ಸಸ್ತಾ ಮಾಡ್ತಾವೆ ನೋಡ್ರಿ ಇಲ್ಲಿ, ಸಸ್ ಮಿಲ್ತಾವನಾತ ನಾನು ಸಸ್ತಾ ಸಿಗ್ತಾವ್ರಿ. ಅಂದ್ರೆ ಇಲ್ಲಿ ಎಷ್ಟು ಒಂದು ಹತ್ತು ದಿನದಿಂದ ನಾವು ಹಿಂದಿ ಮಾತಾಡಿ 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 ಏನಾಗತ್ತಂದ್ರೆ ನಮ್ದು ಇಲ್ಲಿ ನಾ ಲಾಗ್ನಾಗ ಮಾತಾಡೋಕೆ ಆಯ್ತಿಲ್ಲ. ಯಾಕಂದ್ರೆ ಅವ್ರ ಜೊತೆ ಹೋದಾಗ ಒಮ್ಮೆ ಕನ್ನಡ ಮಾತಾಡ್ತೀನಿ, ನಿಮ್ಮ ಜೊತೆ ಮಾತಾಡ್ತೀನಿ ಹಿಂದಿ ಮಾತಾಡ್ತೀನಿ, ಮಿಕ್ಸ್ ಆಗ್ಬಿಟ್ಟದ ಫುಲ್. ಎರಡು ಮೂರು ಸತ ಹೋಗಿ ಅಂಗಡಿ ಅವ್ನು ಕೇಳೀನಿ, ಏ ಎಟ್ಟಾದ್ರಿ ಎಟ್ಟಾದ್ರಿ ಅಂತ. ಅವ್ನು ಕ್ಯಾ ಕ್ಯಾ ಅಂದ್ಮೇಲೆ ನಮಗೆ ಏ ಇವ್ರ ಜೊತೆ ಹಿಂದಿ ಮಾತಾಡ್ಬೇಕಲ್ಲ ಅಂತ ನೆನಪಾಗತ್ತೆ. ಇಲ್ಲಿ ನೋಡ್ರಿ ಇಲ್ಲಿ ಇವೇನು ಬ್ಯಾಗ್ ನೋಡತ್ತಿರಲ್ಲ, ವ್ಯಾನಿಟಿ ಬ್ಯಾಗ್, ಇವೆಲ್ಲ ಮುನ್ನೂರ ಐವತ್ತಂತ. ಇವು ಅದಾವಲ್ಲ ಸಣ್ಣ ಬ್ಯಾಗ, ಇವು ಮುನ್ನೂರು ಅಂತ. ಇವು ಚಲೋ ಅನ್ಸಾತು ನೋಡ್ರಿ. ಇಲ್ಲಿ ಅದಾವ ನೋಡ್ರಿ ಹುಡುಗರು ಎರಡು ನೂರ ಐವತ್ತು ರೂಪಾಯಿ ಜೀನ್ಸ್ ಪ್ಯಾಂಟ್. ಇದೇ ಆಗಲೇ ಏನು ಲೈನ್ ತೋರಿಸಿದ್ದೆಲ್ಲ ಅದ ಲೈನ್ದಾಗ ಅದೇವು ನಾವು. ಈ ಲೈನ್ದಾಗ ಹುಡುಗರು ಅರಿವಿ ಒಂದು ಲೆಕ್ಕಕ್ಕೆ ಅದಾವ್ರಿ ನೋಡ್ರಿ. ಇಲ್ಲಿ ಸಾಲ್ ಕಚ್ಚೆ ಪೂರ್ತಿ, ಇಲ್ಲೂ ಸಾಲ್ ಕಚ್ಚೆ. ಹಿಂಗೆ ಇದೊಂದು ಏರಿಯಾ ಪೂರ್ತಿ ಇದೆ ಮಾರ್ಕೆಟನ ಐತಿ. ಎರಡು ನೂರು ಒಂದುನೂರು. ಇಲ್ಲಿ ನೋಡ್ರಿ ಇಲ್ಲ ನಾವು ಇಟ್ಟು ಶಾಪಿಂಗ್ ಮಾಡೀವಿ. ಆ ಹುಡುಗರಂತೂ ಭಾಳ ಮಾಡ್ರ, ಬರ್ಲಿ ಅವ್ರು ಹೊರಗೆ ತೋರಿಸ್ತೇವೆ ಅಂತ ಇಂತೂ ಹೊರಗೆ ಬಂದ್ವಿ. ಹೋಗೋಣ ಅಂತೀನಿ ರೂಮ್ ಕಡೆ, ಆಪ್ಷನ್ಸ್ ಭಾಳ ಅದಾವ ನಿಮ್ಗೆ. ಹೊರಗೆ ಬಂದೇವು ನೋಡ್ರಿ ಇಲ್ಲಿ ಪೂರ್ತಿ ಮೂರು ಬ್ಯಾಗ್. ನಾನು ಎಷ್ಟು ತುಂಬ್ಯಾವ, ಇವರು ಮೂರು ಮೂರು ಬ್ಯಾಗ್ ತುಂಬ್ಯಾವ. ನಿಮ್ದ್ರಿ?
ನಮ್ದು ಇಲ್ಲೇ ಅದ ನಮ್ದೆ.
ಓ ಅವ್ರದೊಂದು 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 ಫುಲ್ ಪ್ಯಾಕ್
ಚೋಟಿಗಿದ್ದಾರೆ.
ಫುಲ್ ಶಾಪಿಂಗ್ ಆತ.
ಇಲ್ಲಿ ಬಂದ್ರ ರೊಕ್ಕ ಇಟ್ಕೊಂಡೇ ಬರ್ಬೇಕು, ಮನಸ್ ನೋಡಿದ್ದೆಲ್ಲ ತಗೋಬೇಕು ಅನಿಸ್ತದ.
ಅಟ್ಟೆ.
ವಿಚಾರ ಮಾಡೇ ಬರ್ರಿ ಬರೋರು.
ಆದ ಮಾತು ಕರೆ ಬಿಡ್ರಿ.
बाहर का माल ಸಸ್ತೆ ಮೇ
ಫಿಕ್ಸ್.
ನಿಮ್ದು ಒಂದು ಅಂದಾಜ್ ಮೇಲೆ ಎಟ್ಟೋತ?
ಮತ್ತು ನೋಡ್ರಿ, ಹೈ ಪ್ರೈಸಿಂಗ್ ಹೇಳ್ತಾರೆ ಫಸ್ಟ್ ಅವ್ರು.
ನಂದಣ
ಫಸ್ಟ್ ಸಿಕ್ಸ್ ಹಂಡ್ರೆಡ್ ಅನ್ನೋದು ಹಂಡ್ರೆಡಿಗೆ ಬರ್ರಿ ಸೀದಾ ಹಂಡ್ರೆಡ್ಡಿಗೆ ಕೊಡ್ತಾರ ಅವ್ರು.
ಅಣ್ಣ ಒಂದು ಪರ್ಸ
ಏನು ಪರ್ಸ್ ಇರಲಿ.
ಹಾಂ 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 ಹಾಂ
ವುಡ್ಲ್ಯಾಂಡ್ ಸಾವಿರ ರೂಪಾಯಿ ಅಂದ ಬಾಸ, ಎಂಬತ್ತು ರೂಪಾಯಿ, ಎಂಬತ್ತು ಶಂಬರ್ ರೂಪಾಯಿ ತರ್ತ.
ಶಂಬರ್ ಎಂಬತ್ತು
ಎಲ್ಲಿ ಹೊರಗೆ ಮಾರ್ತಿರ್ತಾರಲ್ಲ ಅವ ನಿಂತ.
ಇನ್ನೊಂದು ವಾಚ್ ಟೈಟಾನ, ಅದು ಎಂಟ್ನೂರು ರೂಪಾಯಿ ಅಂದ, ಅದಕ್ಕೂ ಶಂಬರ್ ರೂಪಾಯಿ ತೊಗೊಂಬಂದಾರ ಬಾಸ್.
ಹಾಂ ಹಾಂ ಗಿಚ್ಚ ಹಿಂಗಿರ್ಬೇಕ ಬಾ.
ಯಾವತ್ತು ನೆಗೋಷಿಯಬಲ್ ಇರ್ತದ. ಮತ್ತು ಅದು ಅದೊಂದು ಮತ್ತು ಇನ್ನೊಂದು ಏನದಂದ್ರೆ ಇದು ಬರ್ದಿರ್ತಾರಲ್ಲ ಫಿಕ್ಸ್ಡ್ ರೇಟ್ ಬೋರ್ಡ್ ಮೇಲೆ ಬರ್ದಿರೋವೆಲ್ಲ, ಅವಕ್ಕೆ ಏನೇನು ನೆಗೋಷಿಯಬಲ್ ಇರಲ್ಲ.
ಬಾರ್ಗಿಂಗ್ ಕಿಂಗ್. ಹಾ, ಬಾರ್ಗೇನ್ ಕಿಂಗ್. ಹಾ ಹೌ
ಅವಕ್ಕೆ ಒಂದು ರೂಪಾಯಿ ಬಿಡಂಗಿಲ್ಲ ಅವ್ರು, ಹಿಂದೆ ಮುಂದೆ
ಒಂದು ಸ್ವಲ್ಪ ಏನೋ ನೀವು ಜಾಸ್ತಿ
ಬಾಳೆ ಬಾಳೆ ಇಪ್ಪತ್ತು ಮೂವತ್ತು ಅಷ್ಟೇ.
ನೋಡಿಲ್ಲ
ಜಾಸ್ತಿ ಪರ್ಚೇಸ್ ಮಾಡಿದ್ರೆ ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಬಿಡ್ತಾರೆ ಅಷ್ಟೇ.
ಅಷ್ಟೇ.
ಅಷ್ಟೆ.
ಆಯ್ತು, ಓಕೆ.
ಬರ್ರಿ ಹೋಗೋಣ. ಸರೋಜಿನಿ ಅಂತ ಮುಗೀತು.
ಚಲ.
इसको फेमस बना फेमस बना रखा बेफालतू।
ಇಟ್ಟೆಲ್ಲ ಶಾಪಿಂಗ್ ಮಾಡಿ ಬಂದೀವಿ. ಹಾಂ, ಇಲ್ಲಿ ಕೇಳ್ಸೋರಿ, ಇಲ್ಲಿ ಹಂಗೆ ಖಾಲಿ ಪೂಲ್ ಅಂತ ಇದನ್ನ ಮಾಡ್ರ ಅಂತ ಹೇಳತ್ತಾರ. ವೇಸ್ಟ್ ಹೋಗಾಕ ಹೋಗ್ಬ್ಯಾಡ್ರಿ ಅಂತ ಹೇಳತ್ತಾರ.
बहुत मार्केट है दिल्ली के अंदर, कमला नगर चले जाओ, करोल बाग चले जाओ।
ಕರೋಲ್ ಬಾಗ ಮತ್ತು ಕಮಲಾ ನಗರ ಸಜೆಸ್ಟ್ ಮಾಡತ್ತಾರ. ಹಾಂ, ಅವ್ರಿಗೆ ತೋರ್ಸಕ್ಕಾಗಂಗಿಲ್ಲ, ನಾನು ನಿಮ್ಗೆ ಸಜೆಸ್ಟ್ ಮಾಡತ್ತೇನೆ. ಕರೋಲ್ ಬಾಗ, ಕಮಲಾ ನಗರ.
होलसेल के अंदर कुछ चाहिए, चांदनी चौक चले जाओ।
ಹೋಲ್ಸೇಲ್ ಬೇಕಂದ್ರೆ ಚಾಂದ್ನಿ ಚೌಕ. ಲೋಕಲ್ದವ್ರು ಹೇಳತ್ತಾರ, ಲೋಕಲ್ದವ್ರು ಯಾರು ಹೋಗಂಗಿನ ಇಲ್ಲ ಅಂತ. ಇಷ್ಟೆಲ್ಲ ಮಾಡ್ಕೊಂಬಂದಿದ್ದು ವೇಸ್ಟ್ ಅನ್ಸಾಕತ್ತಿ ಈಗ. ಬರ್ರಿ ಹೋಗೋಣ. ಇಲ್ಲಿ ನೋಡ್ರಿ, ನಮ್ಮ ಹೋಟೆಲ್ ಅಂತೇಳಿ ಹೋಟೆಲ್ ಗುರುದೇವ್ ಅಂತ ಐತಿ, ಅಲ್ಲೇ ತೊಗೊಂಡೇವಿ ಲಸ್ಸಿ. ಎಷ್ಟು ದೊಡ್ಡ ದೊಡ್ಡ ಐತಲ್ಲ ನೋಡ್ರಿ ಇಲ್ಲಿ ಲಸ್ಸಿ ಐತಿ. ಎಷ್ಟು ರೂಪಾಯಿ ಇರ್ಬೋದು ಇದಕ್ಕೆ? ಫಿಫ್ಟಿ. ಮತ್ತು ನೋಡ್ರಿ ಇಲ್ಲಿ ನೀವು ಇಲ್ಲಿ ನಾರ್ತ್ ಸೈಡ್ ಬಂದಿರಂದ್ರೆ ನಿಮ್ಗೆ ಹೆಚ್ಚಿಗೆ ಗ್ಲಾಸ್ಗಿಂತ ಇವ್ರು ನಿಮ್ಗೆ ಬರೀ ಮಡಿಕೆ ಇದ್ರೊಳಗನ ಹಾಕಿ ಕೊಡ್ತಾರೆ ರೀ. ಮಡಿಕೆ ಚಾನು ಬರೀ ಮಡಿಕೆದ್ರಾಗ ಕೊಡ್ತಾರೆ ನಿಮ್ಗೆ, ಇದನ್ನು ಮಡಿಕೆ ಇದ್ರೊಳಗೆ ಕೊಡ್ತಾರ. ಬೆಸ್ಟ್ ಟೇಸ್ಟ್ ನೋಡೋಣ ಹೆಂಗೈತಿ. ಹ್ಮ್ ಮಸ್ತ್ ದಪ್ಪ ಐತೆ, ತಿಕ್ಕ ಐತಿ ಇನ್ನ ಲಸ್ಸಿ. ಬರೀ ಕುಡ್ದ ಹೋಗೋಣಂತ ಹೋಟೆಲ್ ಚೆಕ್ಔಟ್ ಆಗಿ ಮುಗಿಸ್ಬಿಡೋಣ. ಈ ವಿಡಿಯೋನ ಇಲ್ಲಿಗೆ ಇಡೋಣಂತ್ರಿ. ಸಿಗೋಣಂತ ಮುಂದಿಂದ ನಮ್ಮ ಮುರುಡೇಶ್ವರ ಸೀರೀಸ್ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.